ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೊದಲಿಗೆ ಒಂದು ಸಣ್ಣ ವಿನಂತಿ, ಸಂಚಿಕೆಯನ್ನು ಆರಾಮಾಗಿ ಮೊದಲಿಂದ ಕಡೆಯ ತನಕ ಓದಿ. ಸಣ್ಣ ಟ್ವಿಸ್ಟ್ ಇದೆ, ಅರ್ಧ ಓದಿ ಎಪಿಸೋಡ್ ಹೀಗೆ ಅಂತ ತೀರ್ಮಾನಿಸಬಾರ್ದು, ಆಯಿತಾ? ಎಂದಿನಂತೆ ರಾತ್ರಿ ಹೆಂಡತಿ ಜೊತೆ ಖುಷಿಯಾಗಿ ರೆಸಾರ್ಟ್ನಲ್ಲಿ ಮಲಗಿದ್ದ ಬಿಬಿ ಬೆಳಗ್ಗೆ ಎದ್ದಾಗ ಚಾರು ಕಾಣಿಸ್ಲಿಲ್ಲ. ಈ ವೈಫಿ ಅಂತೂ ಬಿಸಿ ಬಿಸಿ ಬಿಸಿ, ಗಂಡ ಅನ್ನೋ ಪ್ರಾಣಿ ನೆನಪೇ ಇರಲ್ಲ. ಎಂಗೇಜ್ಮೆಂಟ್ ಇನ್ನೂ ನಾಳೆ, ಇವಳು ಇವತ್ತೇ ಗಾಯಬಾಗಿದ್ದಾಳೆ ಎಂದ್ಕೊಂಡು ಸ್ನಾನ ಮುಗಿಸಿ ಬಂದಾಗ ಒಂದು ಕರೆ ತಯಾರಿತ್ತು. ಹಲೋ ಎಂದನಷ್ಟೆ. ಅದೇನೋ ಆ ಕಡೆಯಿಂದ ಬಂದ ಸುದ್ದಿ ಕೇಳಿ ವಾಟ್, ಬಾಯಿಗೆ ಬಂದಿದ್ದು ಬೊಗಳಿದ್ರೆ I will kill you ಎಂದ. ಮತ್ತೇನು ಉತ್ತರ ಬಂತು ಆ ಕಡೆಯಿಂದ. ಹೌದಾ, let me see, I am coming ಎಂದು ಹಲ್ಲು ಮಸೆಯುತ್ತಾ ಹೊರ ನಡೆದ. ಶೈಲಜಾ ಅವರು, ದಚ್ಚು ಅಜ್ಜ ಅಜ್ಜಿ ಬರ್ತಾ ಇದ್ದಾರೆ, ಈಗ ಇಲ್ಲೇ ಇರೋ ಎನ್ನಲು, ನಾನಿಲ್ಲೇ ಇದ್ರೆ ನಿಮ್ಮ ಸೊಸೆ ಇಲ್ಲಿಗೆ ಬರಲ್ಲ ಎಂದು ಹೋದ. ಹೋಗುವಾಗ ಅವನ ಕಣ್ಣು ಕೆಂಪು ಕೆಂಪು. ಒಂದು ರೀತಿಲಿ ಅವನ ಗಡಸು ಧ್ವನಿ ಕೇಳಿಯೇ ಶೈಲಜಾ ಅವರಿಗೆ ಯಾಕೋ ಆತಂಕ ಹುಟ್ಟಿಸ್ತು. ಮುಂದೆ ಹೋಟೆಲ್ ಕೂಲ್ ಬಳಿ ಸರಸರನೆ ಬಂದನು. ಹೆಲ್ಪ್ ಡೆಸ್ಕ್ ಬಳಿ ತನ್ನ ಮಡದಿ ಫೋಟೋ ತೋರಿಸಿ, ಇವರು ಇಲ್ಲಿಗೆ ಬಂದ್ರಾ ಕೇಳಿದ. ಎಸ್ ಸರ್, ಬಂದರು, ರೂಮ್ ನಂಬರ್ 113 ಬುಕ್ ಆಗಿದೆ ಎಂದಳು ಆ ಹುಡುಗಿ. ಕೇಳಿದ್ದೇ ಅಲ್ಲಿಂದ ಒಳಗಡೆ ನುಗ್ಗಿದ. ಸರ್ ಹಲೋ ನಿಲ್ಲಿ ಎನ್ನುತ್ತಿದ್ದ ಆ ಹುಡುಗಿ ಅಲ್ಲಿಂದ ಕದಲಿಲ್ಲ. ಕಾರಣ ಅವಳು ಅದ್ಯಾರದೋ ಕೈಗೊಂಬೆಯಾಗಿದ್ದಾಳಲ್ಲ. ಅಲ್ಲಿಂದಲೇ ನಿಂತು ಅವರಿಗೆ ಹೆಬ್ಬೆರಳಲ್ಲಿ ಸಕ್ಸಸ್ ಎನ್ನುತ್ತಾ ಸನ್ನೆ ಕೊಟ್ಟಿದ್ಲು. ಲಿಫ್ಟ್ಗೆ ಕಾಯೋಕ್ಕೂ ಅವನ ಮನ ನಿಲ್ತಿಲ್ಲ. ಮೆಟ್ಲುಗಳನ್ನು ರಭಸವಾಗಿ ದಾಟುತ್ತಾ ಬೋರ್ಡ್ ನೋಡಿ 113 ರೂಮ್ ಹುಡುಕಿ ಹೊರಟ. ಅವನ ಕಣ್ಣಿಗೆ ಅದೇ ರೂಮ್ ನಂಬರ್ ಬಿದ್ದಿತು. ನೋಡಿದವನು ಬಾಗಿಲ ಬಳಿಗೆ ಸರ್ರನೆ ಓಡಿದ. ಬೆಲ್ ಮಾಡುವ ಸಹನಿಯಾಗ್ಲಿ ಅವನಲ್ಲಿಲ್ಲ. ದಡಾರೆಂದು ಬಾಗಿಲನ್ನೇ ಬಡಿದು ಬಿಟ್ಟಿದ್ದ. ಬಾಗಿಲು ತೆರೆದುಕೊಳ್ಳದಿದ್ದಾಗ ಇನ್ನಷ್ಟು ಜೋರಾಗಿ ಕದ ತಟ್ಟುತ್ತಾ ಓಪನ್ the door ಎಂದು ಕಿರುಚಿ ಕಾಲಲ್ಲೂ ಬಾಗಿಲನ್ನ ಬಡಿಯಲು ಶುರು ಮಾಡಿದ. ಈಗ ಆ ಹುಡುಗಿ ಬಂದ್ಲು. ಸರ್ ಏನು ಮಾಡ್ತಾ ಇದ್ರಾ? ಓನರ್ಗೆ ಗೊತ್ತಾದರೆ ಅಷ್ಟೇ ನನ್ನ ಕತೆ. ಯಾರು ಬೇಕು ಸರ್? ಆ ಫೋಟೋ ಹುಡುಗಿನ? ಏನೋ ಪ್ರೈವೇಟ್ ವಿಚಾರಕ್ಕೆ ರೂಮ್ ತಗೊಂಡಿರಬೇಕು, ನಾವು ಡಿಸ್ಟರ್ಬ್ ಮಾಡೋದು ಸರಿಯಲ್ಲ ಎಂದು ಆಕೆ ಮುಗಿಸೋ ಮುನ್ನವೇ ಅವಳ ಕುತ್ತಿಗೆಗೆ ಕೈ ಹಾಕಿ ಗೋಡೆಗೆ ಒರಗಿಸಿದ Lucky, do you know who she is? She is my wife ಎಂದ. ಅವನ ಭಯಂಕರ ಕೋಪ ಹಾಗೂ ಧ್ವನಿಗೆ ಹೆದರಿದವಳು, ಸಾರಿ ಸರ್ ಎಂದಳು. Use the master key immediately ಎಂದ. ಸರಿ ಎಂದು ಮಾಸ್ಟರ್ ಕೀ ಬಳಸಿ ಬಾಗಿಲು ತೆರೆದ್ಲು. ಓಡಿ ಬಂದು ನೋಡಲು ನಿದ್ರಿಸುತ್ತಿದ್ದ ಚಾರು ಪಕ್ಕ ಅವನ್ಯಾರೋ ಮಲಗಿದ್ದಾನೆ. ಅವನ ಕೈ ಅವಳನ್ನ ಆಲಂಗಿಸಿದ್ರೆ ಅವಳ ಪಾದದ ಮೇಲೆ ತನ್ನ ಪಾದವಿರಿಸಿ ಆತ ನಿದ್ರಿಸುತ್ತಿದ್ದ. ಇದೇನು ಸರ್ ನಿಮ್ಮ ಹೆಂಡತಿ ಅಂದ್ರಿ ಯಾವನ್ ಜೊತೆಲೋ ಎಂದ ಆ ಹುಡುಗಿ ಮಾತು ಮುಗಿಯೋ ಮುನ್ನವೇ ಮಲಗಿದ್ದ ನೀಚನ ಕಾಲೆಳೆದು ಮಂಚದ ಕೆಳಗೆ ಉರುಳಿಸಿದ. ಆತನಿಗೆ ಆಗ ಎಚ್ಚರವಾಗಿತ್ತು. ಯಾರೋ ನೀನು ಎಂದು ಕೇಳೋ ಹೊತ್ತಿಗೆ ಅವನ ಕುತ್ತಿಗೆ ಹಿಡಿದು ಮೇಲೆಬ್ಬಿಸಿ ಹಿಗ್ಗ ಮುಗ್ಗ ಹೊಡೆಯೋಕೆ ಶುರು ಮಾಡಿದ. ಅವನು ಕೈ ಎತ್ತಲು ಅವನ ಕೈಗಳನ್ನು ನುಲುಚಿ, ಎಷ್ಟೋ ಧೈರ್ಯ ನಿನಗೆ, ನನ್ನ ಹೆಂಡತಿ, ನನ್ನ ಹೆಂಡತಿ ಮೈಗಂಟ್ಕೊಂಡು ಮಲಗಿದ್ಯಾ, ನಿನ್ನ ಇವತ್ತು ಸುಮ್ಮನೆ ಬಿಡೋದಿಲ್ಲ ಮಗ್ನೆ, ಇವತ್ತು ನಿನ್ನ ಸಾವು, ನಿನಗೆಷ್ಟು ಧೈರ್ಯ ಇದ್ರೆ ನನ್ನ ಹೆಂಡ್ತಿನ ಮುಟ್ತೀಯೋ ಎಂದು ಮೂಗು ಬಾಯಲ್ಲಿ ರಕ್ತ ಸುರಿಯೋ ಹಾಗೆ ಚಚ್ಚುತ್ತಿದ್ದ. ಅವನ ಏಟಿಗೆ ಆ ಹುಡುಗಿ ಉಗುಳು ನುಂಗುತ್ತಾ ಬೆವರುತ್ತಿದ್ಲು. ಆಗ ಎಚ್ಚರವಾಗಿತ್ತು ಚಾರುಗೆ. ಮೆಲ್ಲಗೆ ಕಣ್ತೆರೆದಾಗ ಲಕ್ಕಿ ಆ ಗಂಡಸಿಗೆ ಹೊಡೆಯೋದು ಕಂಡಿತ್ತು. ಆ ಕ್ಷಣ ಓಡಿ ಬಂದು, ಬಿಡು ಲಕ್ಕಿ, ಏನು ಮಾಡ್ತಿದ್ಯಾ, ಬಿಡು ಲಕ್ಕಿ, ಬಿಡು ಬಿಡು ಅವರನ್ನ, ಲಕ್ಕಿ ಬಿಡು, ಏನಾದರೂ ಆದ್ರೆ ಕಷ್ಟ, ಬಿಡು, ಸಾಯಿಸ್ಬೇಕು ಅಂತಿದ್ಯಾ, ಬಿಡು ಅವರನ್ನ ಎಂದಳಷ್ಟೆ. ಅವಳತ್ತ ನೋಡ್ದವನು, ವಾಟ್, ಇವನ್ಗೇನಾದರೂ ಆದರೆ ಕಷ್ಟನಾ ಅಂದರೆ what do you mean Charunya ಎಂದು ಅವಳತ್ತ ತಿರುಗಿದಾಗ ಆ ನೀಚ ನೆಲಕ್ಕುರುಳಿದ್ದ. ಅವನ ಬಾಯಿಂದ ಮೂಗಿಂದ ರಕ್ತ ಸೋರ್ತಿತ್ತು. ಕೈಕಾಲು ಅಲುಗಾಡಿಸಲು ಆಗದ ರೀತಿ ಹಿಂಡಿ ಹಿಪ್ಪೆ ಮಾಡಿದ್ದ ಲಕ್ಕಿ. ಅಕಸ್ಮಾತ್ ಅವನು ಸತ್ತರೆ ಲಕ್ಕಿ ಜೈಲಿಗೆ ಹೋಗ್ಬೇಕಾಗತ್ತೆ ಎನ್ನೋ ಭಯದಲ್ಲಿ ಆ ರೀತಿ ಹೇಳಿದ್ಲಷ್ಟೆ. ಅದೇ ಲಕ್ಕಿಗೆ ಏನರ್ಥ ಆಯಿತು ಏನೋ. ಏನ ಅರ್ಥ? ಇವನನ್ನ ಬಿಡು ಅಂದರೆ ಏನರ್ಥ ಅಂದರೆ ನೀನಾಗೆ ಇಲ್ಲಿಗೆ ಬಂದ, ಇವ್ ನಿನಗೆ ಮುಂಚೆಯಿಂದ ಗೊತ್ತಿದ್ದವನ, ಇವ್ ನಿನಗೆ ಬೇಕಾದವನ ಅಂದರೆ ಏನರ್ಥ? ಓ, ಅಂದರೆ ನಿನಗೆ ಇಲ್ಲಿ ಯಾರೂ ಒತ್ತಾಯ ಮಾಡಿ ಇರಿಸ್ಕೊಂಡಿಲ್ಲ, ನೀನು ನಿನ್ನ ಮನಸ್ಸೋ ಇಚ್ಛೆಯಿಂದ ಇಲ್ಲಿದ್ದೆ ರೈಟ್ ಎಂದ. ಅವಳಿಗಂತೂ ಏನು ಹೇಳೋದು ಅರ್ಥವೇ ಆಗ್ತಿಲ್ಲ. ಲಕ್ಕಿ ಅದು ಹಾಗಲ್ಲ, ನನ್ನ ಮಾತು ಕೇಳು ಎಂದು ಆಕೆ ಮುಂದೆ ಬಂದಾಗ ಅವಳ ಪಾದಗಳನ್ನು ನೋಡಿದವ, ನಿಂತ್ಕೊಳ್ಳಲ್ಲೇ, ಇನ್ನು ಒಂದು ಹೆಜ್ಜೆ ಮುಂದಿಟ್ರು ನನ್ನ ಸಹ ಸುಮ್ಮನೆ ಬಿಡೋದಿಲ್ಲ ಎಂದ ಆವೇಶದಲ್ಲಿ. ಲಕ್ಕಿ ಆವೇಶದಲ್ಲಿ ಏನು ಮಾಡಿದ್ರೂ ಆಶ್ಚರ್ಯವಿಲ್ಲ. ಲಕ್ಕಿ ತಾಳ್ಮೆ ತಂದ್ಕೋ, ಅದೇನು ಆಯ್ತು ಅಂತ ಎಂದು ಆಕೆ ಉಸಿರೆತ್ತಲು, ಮುಚ್ಚೆ ಬಾಯಿ, ಕಣ್ಣಲ್ಲಿ ಸತ್ಯ ಕಾಣಿಸ್ತಿದೆ, ಇನ್ನೇನೇ ಗೊತ್ತಾಗಬೇಕು, ಇವನಿಗೆ ಹೊಡೆದ್ರೆ ನಿನಗೆ ನೋವಾಗುತ್ತೆ, ಅದಕ್ಕೆ ಕಷ್ಟ ಅಂತಿದ್ಯಾ ಅಲ್ವಾ ಎಂದು ಕಿರುಚಿ ಅಲ್ಲಿದ್ದ ಟೇಬಲ್ಗೆ ತನ್ನ ಕೈ ಗುದ್ದಿಕೊಳ್ಳುವ ಮೂಲಕ ಕೋಪ ಹೊರಗಾಗ್ತಿದ್ದ. ಲಕ್ಕಿ ನೀನು ಅಂದ್ಕೊಂಡಂತೆ ನಾನಿಲ್ಲಿಗೆ ಎಂದು ಆಕೆ ಅಳುತ್ತಾ ನುಡಿವಾಗ, ನಿಜ.
ಈಗಲೇ ಪಾರ್ಟ್ನರ್ನ ಹುಡ್ಕೋತಿದ್ಯಾ, ಅದಕ್ಕೆ ಕಂಪ್ಯಾಟಿಬಿಲಿಟಿ ಚೆಕ್ ಮಾಡೋಕ್ಕೆ ರೂಮ್ ಬುಕ್ ಮಾಡ್ಕೊಂಡಿದ್ಯಾ ಎಂದವನ ಮಾತು ಕೇಳಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ಲು ಹೊರತು ಮತ್ತೇನು ಹೇಳೋಕ್ಕೂ ಆತ ಅವಕಾಶ ಮಾಡಿಕೊಡ್ಲೇ ಇಲ್ಲ. ಮಾಡ್ಕೋ, your life your choice, go on. Sorry madam, disturb ಮಾಡಿಬಿಟ್ಟೆ, ಮೂವ್ ಆನ್, ನೋ ವರೀಸ್ ಎಂದು ಅಲ್ಲಿಂದ ಹೊರಟ್ಬಿಟ್ಟಿದ್ದ. ಲಕ್ಕಿ, ಲಕ್ಕಿ ನಿಂತ್ಕೋ, ಲಕ್ಕಿ ಪ್ಲೀಸ್ ನಿಂತ್ಕೋ, ಲಕ್ಕಿ ಎಂದು ಅರಚುತ್ತಾ ಅಲ್ಲಿಂದ ಅವನನ್ನೇ ಹಿಂಬಾಲಿಸಿದ್ಲು. ಆದರೆ ಆತ ಅವಳ ಕಡೆಗೆ ನೋಡಲೇ ಇಲ್ಲ. ಕಾರ್ ತೆರೆದು ಸೀದಾ ರೆಸಾರ್ಟ್ ಕಡೆಗೆ ಹೊರಟ್ಬಿಟ್ಟಿದ್ದ. ಹಾಗೆ ಕಾರ್ ಹಿಂದೆಯೇ ಓಡುತ್ತಾ, ಲಕ್ಕಿ ನಿಂತ್ಕೋ ಪ್ಲೀಸ್, 5 ನಿಮಿಷ ನನ್ನ ಮಾತು ಕೇಳಿಸ್ಕೊ, ಲಕ್ಕಿ ಲಕ್ಕಿ ಎಂದು ಅರಚುತ್ತಾ ಅರಚುತ್ತಾ ಕಾರಿನ ಸ್ಪೀಡ್ ಮೀರಿಸಲಾಗದೆ ಅಲ್ಲಿ ನಡು ರಸ್ತೆಯಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಅತ್ತಳು. ಅಂದ್ಕೊಂಡಂತೆ ಆಯ್ತೆಂದು ಆ ಹುಡುಗಿ ಶೀಲಾ ಮೇಡಮ್ಗೆ ಕಾಲ್ ಮಾಡಿ ಹೇಳಿದ್ಲು. ಗುಡ್, ವೆರಿ ಗುಡ್, ಗಂಡಸ್ರೇ ಹಾಗೆ, ಅವ್ರ ಹೆಂಡತಿ ಅಥವಾ ಹುಡುಗಿ ಯಾರಾದರೂ ಒಬ್ಬ ಗಂಡಸಿನ ಜೊತೆ ಇದ್ರೆ ಮುಗೀತು, ಅನುಮಾನದ ಭೂತ ಹೊತ್ಕೊಂಡು ಅವರನ್ನು ಬಿಡೋದಕ್ಕೆ ತಯಾರಾಗ್ಬಿಡ್ತಾರೆ. ಈಗ ನಿಮ್ಮ ಕೆಲಸ ಮುಗ್ದಿದೆ, ನನ್ನ ಕೆಲಸ ಶುರುವಾಗುತ್ತೆ, ನೀವಲ್ಲಿಂದ ಹೊರಡಿ, ನಿಮ್ಮ ಅಕೌಂಟ್ಗೆ ದುಡ್ಡು ಬೀಳುತ್ತೆ ಎಂದು ಫೋನ್ ಕಟ್ ಮಾಡಿದ್ಲು. ನಿಜಕ್ಕೂ ಲಕ್ಕಿ ಎಷ್ಟು ಬೇಗ ಅವನ ಮಡದಿ ಮೇಲೆ ನಂಬಿಕೆ ಕಳ್ಕೊಂಡ ನೋಡೋಣ. ಹೆಂಡ್ತಿನ ಕರ್ಕೊಂಡು ಬರ್ತೀನಿ ಅಂತ ಹೋಗಿದ್ದ ಮಗನು ಒಂಟಿಯಾಗಿ ಬಂದಿದ್ದು ನೋಡಿ ಶೈಲಜಾರವರಿಗೆ ಆತಂಕವಾಯಿತು. ದಚ್ಚು, ಚಾರು ಎಲ್ಲಿ ಎಂದು ಕೇಳಿದ್ರು. ಅಜ್ಜಿ ತಾತ ಬಂದ್ರಾ ಎಂದ. ಅವನ ಕೈಯಲ್ಲಿ ರಕ್ತ ಬೇರೆ ಕಂಡಿತ್ತು. ಅವರು ಆತಂಕದಿಂದ ಅವನ ಕೈ ಹಿಡಿದು, ಏನಾಯ್ತು ದಚ್ಚು, ಏನೋ ಇದು, ಚಾರು ಎಲ್ಲೋ ಎಂದು ಆತಂಕದಿಂದ ಕೇಳಲು, ದಿಯಾ ಮದುವೆ ನಡಿಬೇಕಲ್ವಾ, ಬಂದೇ ಬರ್ತಾಳೆ ಎಂದು ಹೋದ. ದಚ್ಚು ಎಂದು ಅವರು ಅವನ ಹಿಂದೆ ಹೋಗೋ ಹೊತ್ತಿಗೆ ಅಜ್ಜ, ಅಜ್ಜಿ, ಬಸವ, ಚೆಲುವಿ ಊರಿಂದ ಬಂದದ್ದು ಕಂಡಿತು. ಅವರನ್ನ ಬರಮಾಡಿಕೊಳ್ಳಲು ಗೇಟಿನತ್ತ ಓಡಿದ್ರು ಶೈಲಜಾ. ನಡು ರಸ್ತೆಯಲ್ಲಿ ಕುಳಿತವಳು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಯಾಕೆ ರಾಯ್ರೆ, ಯಾಕೆ ಎಲ್ಲ ಕಷ್ಟ ನನಗೆ ಕೊಡ್ತಾ ಇದ್ದೀರಾ, ಯಾಕೆ? ಹಸುರ ನನ್ನ ಮಾತನ್ನು ಕೇಳುವಷ್ಟು ತಾಳ್ಮೆ ಇಲ್ಲದ ಹಾಗೆ ಯಾಕೆ ನಡ್ಕೊಂಡ? ಇರೋ ಅಷ್ಟು ದಿವಸ ಅವನ ಜೊತೆ ಖುಷಿಯಾಗಿರೋಣ ಅಂದ್ಕೊಂಡೆ, ಆದರೆ ಏನು ಮಾಡಿದ್ರಿ ನೀವು? ಏನು ನಿಮ್ಮಿಚ್ಛೆ? ಈ ರೀತಿ ನಿಮಿಷಕ್ಕೂ ಸಾಯೋ ಬದಲು ಏಕ್ದಮ್ ಒಂದೇ ಒಂದು ಬಾರಿ ಸಾವು ಕೊಟ್ಬೇಡಿ. ಸಹಾಯ ಮಾಡೋದೇ ತಪ್ಪ, ಸಹಾಯ ಹಸ್ತ ಕೊಡೋದು ತಪ್ಪ. ಬೆಳಗಿನ ಜಾವ ಪುಟ್ಟ ಹುಡುಗಿ ನನ್ನಮ್ಮ ತಲೆ ಸುತ್ತಿದ್ಲು ನೋಡಿ ಅಂತ ಕೇಳಿದ್ಲು ಅಂತ ಕರುಣೆಯಿಂದ ನೋಡೋಕೆ ಹೋಗಿದ್ದೆ ತಪ್ಪ. ಅಲ್ಲಿ ಯಾರು ನನಗೆ ಇಂಜೆಕ್ಷನ್ ಕೊಟ್ಟರು. ಆಮೇಲೆ ನಾನು ಕಣ್ಬಿಟ್ಟಾಗ ಹಸಿರು ಅವನಿಗೆ ಹೊಡಿತಿದ್ದ. ಅವ್ನು ಯಾರು ಏನು ಅಂತ ತಿಳಿದೆ ಹೊಡೆದು ಅವ್ನಿಗೇನಾದರೂ ಆಗಿ ಸತ್ತಿದ್ರೆ ಅನ್ನೋ ಭಯದಲ್ಲಿ ಮಾತಾಡಿದ್ದು ತಪ್ಪ.
ಅವನ್ಯಾರು? ಅವನನ್ನ ಬಾಯಿ ಬಿಡಿಸಿದ್ರೆ ಸತ್ಯ ಗೊತ್ತಾಗತ್ತೆ. ಆದರೆ ಹಸುರ ನನ್ನ ಮಾತೇ ಕೇಳಿಲ್ಲ, ನನ್ನ ಮೇಲಿನ ನಂಬಿಕೆಯನ್ನೇ ಕಳ್ಕೊಂಡ್ಬಿಟ್ಟ. ಹೀಗೇನು ಮಾಡಲಿ? ನನ್ನ ತಪ್ಪಿಲ್ಲ ಅಂತ ಹೇಗೆ ಪ್ರೂವ್ ಮಾಡಲಿ? ಅಲ್ದಿಯ ಎಂಗೇಜ್ಮೆಂಟ್ಗೆ ಅಜ್ಜ ಅಜ್ಜಿ ಬೇರೆ ಬರ್ತಿದ್ದಾರೆ. ಅಲ್ಲಿದ್ದು ಕಾರ್ಯ ನೆರವೇರಿಸ್ಲ, ಇಲ್ಲ ಮತ್ತೆ ಹೋಟೆಲ್ ಹತ್ರ ಹೋಗಿ ಆ ಗಂಡಸಿನ ಹತ್ರ ಮಾತಾಡ್ಲ? ಇದೆಲ್ಲ ಶೀಲಾ ಕೆಲಸ ಅಲ್ಲ ತಾನೆ? ಒಂದು ವೇಳೆ ಅವಳದೇ ಕೆಲಸನ? ಆದರೆ ಸಾಕ್ಷಿ ಸಮೇತ ಹೇಗೆ ಹಿಡಿಯೋದು? ಈಗ ನಾನು ಈ ವಿಚಾರದ ಬಗ್ಗೆ ಆಲೋಚನೆ ಮಾಡಬೇಕಾ, ಇಲ್ಲ ಅಲ್ಲಿ ಕಾರ್ಯದ ಕಡೆ ಗಮನ ಕೊಡಬೇಕಾ? ಏನು ಮಾಡಲಿ ರಾಯ್ರೆ ಎಂದು ಕೆಲ ನಿಮಿಷ ಆಲೋಚಿಸುತ್ತಾ ಕುಳಿತವಳು, ದಿಯಾ ಬದುಕು ಸರಿ ಹೋಗಬೇಕು. ನಾನಿಲ್ಲಿ ಕೆಲ ದಿವಸ ಇರ್ತೀನಿ ಅಷ್ಟೆ, ಆದರೆ ಅವಳು ಬಾಳಿ ಬದುಕಬೇಕಾದವಳು. ಚಾರು, ನೀನು ರೆಸಾರ್ಟಿಗೆ ಹೋಗು, ಅಲ್ಲಿ ಅಜ್ಜ ಅಜ್ಜಿ ಬರೋ ಹೊತ್ತಾಗಿದೆ. ಮತ್ತೆ ಪ್ರಶ್ನೆ ಮಾಡಿ ಎಲ್ಲಿದ್ದೆ ಅಂದರೆ ಏನು ಹೇಳೋಕ್ಕಾಗತ್ತೆ? ಈ ವಿಚಾರನ ಎಂಗೇಜ್ಮೆಂಟ್ ಆದಮೇಲೆ ನೋಡ್ಕೊಳ್ಳೋಣ ಎಂದು ಅಲ್ಲೇ ಬರ್ತಿದ್ದ ಆಟೋ ಹಿಡಿದು ರೆಸಾರ್ಟ್ ಕಡೆಗೆ ಪ್ರಯಾಣ ಬೆಳೆಸಿದ್ಲು. ಅಜ್ಜ ಅಜ್ಜಿ ಕಾರ್ ಇಳಿದು ರೆಸಾರ್ಟ್ ಕಡೆ ನೋಡಲು ಶೈಲಜಾ ಹಾಗೂ ಜಯಂತ್ ಜೊತೆಗೆ ಉಜ್ವಲ ಕೂಡ ಬರ್ತಿದ್ಲು. ಉಜ್ವಲ ಮೂರ್ತಿಯಂತೂ ಕಡುಬಿನ ಹಾಗೆ ಉಬ್ಬಿತ್ತು. ಮಾವ, ಅಮ್ಮ ಬನ್ನಿ ಎಂದು ಆತ್ಮೀಯತೆಯಿಂದ ಶೈಲಜಾ ಬರ್ಮಾಡ್ಕೊಂಡ್ರು. ಹಾಗೆ ಲಕ್ಕಿ ಕೂಡ ಶ್ರೀಕಂಠ, ದಿಯಾ ಹಾಗೂ ಆಕಾಶ್ ಜೊತೆಗೆ ಬಂದಿದ್ದ. ಅಜ್ಜನ ಕಣ್ಣು ಚಾರು ಎಲ್ಲಿ ಎಂದು ಹುಡುಕ್ತಿತ್ತು. ದಿಯಾ, ಆಕಾಶ್ ಹಾಗೂ ಲಕ್ಕಿ ಮೂವರು ಅಜ್ಜ ಅಜ್ಜಿ ಕಾಲಿಗೆ ಬಿದ್ರು. ತಾತ, ಇವರೇ ಚಾರು ತಂಗಿ ದಿಯಾ ಮತ್ತೆ ಇವರು ಚಾರು ಚಿಕ್ಕಪ್ಪ ಶ್ರೀಕಂಠ ಅವರು ಎಂದು ಪರಿಚಯಿಸಿದ ಲಕ್ಕಿ. ಅಜ್ಜನಿಗೆ ದಿಯಾ ಮೇಲೆ ಕೋಪ ಅಂತೂ ಇದ್ದೇ ಇತ್ತು, ಹುಡುಗಾಟದಲ್ಲಿ ಈ ರೀತಿ ತಲೆ ತಗ್ಗಿಸೋ ಕೆಲಸ ಮಾಡಿದ್ಲು ಎಂದು. ಆದರೂ ಆಶೀರ್ವಾದಿಸಿದ್ರು. ಆದರೆ ಅಜ್ಜಿ ಮಾತ್ರ ದಿಯಾ ಗಲ್ಲ ಹಿಡಿದು, ಮುದ್ದಾಗಿದ್ಯಾ ಮಗಳೇ, ಚಾರು ರೀತಿಯ ಒಳ್ಳೆ ಹೆಸರು ತಗೋಬೇಕು ಎಂದರು. ಅವಳು ನಕ್ಕಳು. ನಮಸ್ತೆ ಯಜಮಾನ್ರೆ, ಚಾರು ನಿಮ್ಮ ಬಗ್ಗೆ ಹೇಳ್ತಾ ಇದ್ಲು. ನಿಮ್ಮ ದೊಡ್ಡ ಮನೆಗೆ ನನ್ನ ಮಗಳು ಸೇರಿದ್ದು ತುಂಬ ಖುಷಿಯಾಯಿತು ಎಂದ ಶ್ರೀಕಂಠ ಅವರ ಮಾತಿಗೆ, ಅವಳ ದೊಡ್ಡ ಗುಣಕ್ಕೆ ನಮ್ಮ ದೊಡ್ಡ ಮನೆ ಹೇಳಿ ಮಾಡ್ಸೈತೆ ಎಂದರು ಅಜ್ಜ ನಗುತ್ತಾ. ಹಾಗೆ ಆಕಾಶ್ ಬಳಿ ಬಂದು, ಏನ್ಲಾ ಬೋ ದೊಡ್ಡ ಕೆಲಸ ಮಾಡಿದ್ದಿ, ಮಾನ ತೆಗಿಯೋಕೆ ಸಂದಾಗೆ ಬರ್ತದೆ ಅಲ್ಲ, ಇನ್ಯಾಕೆ ನೆಟ್ಟುಗಿದ್ಯೋ ಸರಿ, ಇಲ್ಲ ಊರ್ನಾಗ ಎಮ್ಮೆ ಮೇಯಿಸ್ತೀನಿ ಬಡ್ಡಿ ಮಗ್ನೆ ಎಂದು ತನ್ನ ಶೈಲಿಯಲ್ಲೇ ಗದ್ರಿದ್ರು. ಇಲ್ಲ ಅಜ್ಜ, ಇನ್ಮುಂದೆ ಲಕ್ಕಿ ಬ್ರೋ ಕೈ ಕೆಳಗೆ ಇರ್ತೀನಿ ಅಲ್ವಾ, ಸರಿ ಇರ್ತೀನಿ ಎಂದ ಆಕಾಶ್ ಉತ್ತರಕ್ಕೆ ಉಜ್ವಲ ಇನ್ನಷ್ಟು ಬೆಂಡಾದ್ಲು. ಸಿಟಿ ನೋಡಿ ಬೋ ವರ್ಷಗಳೇ ಆಗಿತ್ತು. ಆಕಾಶ್ ಅಣ್ಣ ಮದ್ವೆಗೆ ಸಿಟಿಗೆ ಬರ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಕಣಪ್ಪೋ ಎಂದ ಬಸವನ ಮಾತಿಗೆ, ಇಲ್ಲೇ ಇರ್ತೀರಲ್ವಾ, ಪೂರ್ತಿ ಸುತ್ತಾಡಿರಂತೆ ಎಂದ ಆಕಾಶ್. ದಚ್ಚು, ಎಲ್ಲಲ್ಲ ನಮ್ಮನೆ ಮಹಾಲಕ್ಷ್ಮಿ ಕಾಣಿಸ್ತಾ ಇಲ್ಲ, ಎಲ್ಲಿ ಒಳಗೆ ಕೆಲಸ ಮಾಡ್ತಾಯ್ತಾ ಮಗಿ? ಅಜ್ಜನೇ ಚಾರು ಬಗ್ಗೆ ವಿಚಾರಿಸುವಾಗ ಆಟೋ ಒಂದು ರೆಸಾರ್ಟ್ ಮುಂದೆ ಬಂದು ನಿಂತಿತು. ಎಲ್ಲರೂ ಆ ಕಡೆ ನೋಡುವಾಗ ಅಲ್ಲಿಂದ ಓಡಿ ಬರುವ ಚಾರು, ಲಕ್ಕಿ ಆಟೋದವ್ರಿಗೆ ದುಡ್ಡು ಕೊಡು ಎಂದ್ಲು. ಸೀದಾ ಹೋಗಿ ದುಡ್ಡು ಕೊಟ್ಟು ಬಂದ. ಅಜ್ಜ ಅಜ್ಜಿ ಯಾವಾಗ ಬಂದ್ರಿ ಎಂದು ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡ್ಲು. ಹಾಗೆ ಬಸವ ಮತ್ತು ಚೆಲುವಿನ ಸಹ ಆತ್ಮೀಯತೆಯಿಂದ ಮಾತಾಡ್ಸಿದ್ಲು.
ನಾವು ಬರೋದು ಗೊತ್ತಿರಲಿಲ್ಲ ನಮ್ಮಿ, ನಾವು ಬರ್ತೀವಿ ಇಲ್ಲಿರಬೇಕು ಅಂತ ಅನ್ನಿಸ್ಲಿಲ್ವೋ ಎಂದು ಜೋರು ನುಡಿಯಲ್ಲಿ ಕೇಳಿದ ಅಜ್ಜನ ಮಾತಿಗೆ, ಕ್ಷಮಿಸಿ ಅಜ್ಜ, ಅದು ನಾನು ಎಂದು ಆಕೆ ಏನೋ ಹೇಳೋ ಮುನ್ನವೇ, ವೈಫಿ ನಾನು ಹೇಳ್ದೆ ತಾನೆ ಬೆಳ್ಳಂ ಬೆಳಗ್ಗೆ ದೇವಸ್ಥಾನ ಬೇಡ ಅಂತ, ಸುಮ್ಮನೆ ಜಗಳ ಮಾಡ್ಕೊಂಡು ಹೋದೆ, ದೇವಸ್ಥಾನ ತೆಗ್ದಿತ್ತಾ ಎಂದ ಲಕ್ಕಿ ಮಾತಿಗೆ, ನಾನು ದುರದೃಷ್ಟವಂತೆ ಲಕ್ಕಿ, ದೇವಸ್ಥಾನದ ಬಾಗಿಲು ಮುಚ್ಚಿತ್ತು, ಮುಂದೆ ತೆಗೆಯೋದು ಅನುಮಾನ ಅನ್ಸುತ್ತೆ ಎಂದ್ಲು. ಅವನಿಗೆ ಅವಳ ಉತ್ತರ ಅರ್ಥವಾಗಿತ್ತು. ಅದ್ಯಾಕಮ್ಮಿ ಹಂಗಂತೀಯ, ಯಾರು ಎಲ್ಲೆಡೆ ಇರ್ತಾನೆ, ಅದಕ್ಕೆ ಬ್ಯಾಸರ ಮಾಡ್ಕೋಬೇಡಮ್ಮಿ ಎಂದರು ಅಜ್ಜ. ನಕ್ಕಳು. ಆಟೋನಾಗ ಯಾಕೆ ಬಂದಿ, ಏ ನಿನ್ನ ಹಸ್ರು ಬರಾಕಿಲ್ಲ ಅನ್ನ ಎಂದು ಮತ್ತೆ ಪ್ರಶ್ನೆ ಮಾಡಲು, ನೀವು ಬರ್ತೀರಾ ಅಂತ ನಾನೇ ಹಸುರನ್ನ ಇಲ್ಲೇ ಇರಿಸಿದ್ದೆ ಎಂದು ನಗುತ್ತಾ, ಸರಿ ಬನ್ನಿ ಒಳಗಡೆ, ಇಲ್ಲೇ ಎಷ್ಟು ಹೊತ್ತಿರ್ತೀರಾ ಎಂದು ಅವಳೇ ಅಜ್ಜನ ಕೈ ಹಿಡಿದು ಕರ್ಕೊಂಡು ಹೋದ್ಲು. ಮಗ ಸೊಸೆ ಮಧ್ಯೆ ಏನೋ ಆಗಿದೆ ಎಂದು ಶೈಲಜಾರವರಿಗೆ ಮಾತ್ರ ತಿಳಿದಿತ್ತು. ಆಗಲೇ ಲಕ್ಕಿ ಹೋದ ರೀತಿ, ಬಂದ ರೀತಿ, ಈಕೆ ಈಗ ಬಂದ ರೀತಿ ಅನುಮಾನಕ್ಕೆ ಕಾರಣವಾಗಿತ್ತು. ಹಾಗಾದರೆ ನಿಜವಾಗ್ಲೂ ಲಕ್ಕಿ ಚಾರು ಮೇಲೆ ಅನುಮಾನ ಪಟ್ನ? ಸತ್ಯ ಹಾಗಾದರೆ ಸಾಬೀತಾಗೋದಾದರೂ ಹೇಗೆ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆಯನ್ನು ಕೇಳಿ ಈಗಲೇ ಏನು ನಿರ್ಧಾರ ಮಾಡಬೇಡಿ. ಏನು ಟ್ವಿಸ್ಟ್ ಇರಬಹುದು ಅಂತ ಗೆಸ್ ಮಾಡೋಕ್ಕೆ ಸಾಧ್ಯ ಆದರೆ ಬೇಗ ಗೆಸ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.